ಎತ್ತುಗಳು ಸ್ಪರ್ಧೆಯ ಕಣದಲ್ಲಿದ್ದಾವೆ. ಇದಾದ ನಂತರದಲ್ಲಿ ಬೇಗನೆ ಮಾತ್ಪಳ್ಳಿ ರವಿಗೌಡವರು ತಮ್ಮ ಎತ್ತುಗಳೊಂದಿಗೆ ಸಿದ್ಧತೆಯಲ್ಲಿ ಇರಬೇಕು.
ಎರಡು ಬರ್ತಾವ, ನಾಲ್ಕು ಎಲ್ಲಿ ಬರ್ತಾವ? 5 ರೂಪಾಯಿ ಬಂದ ಅವನ 10 ರೂಪಾಯಿ ಒಂದು ಬರ್ತಾರ. ಇಲ್ಲ ತಾತ, ಇಲ್ಲ ಮರ, 5 ರೂಪಾಯಿ ಒಂದಿಲ್ಲ ಅಲ್ಲಿ.
ಎತ್ತುಗಳೊಂದಿಗೆ ಕೇವಲ ಏಳು ಜನರಿಗೆ ಮಾತ್ರ ಅವಕಾಶ ಇರ್ತದೆ. ಉಳಿದ ಜನ ದಯಮಾಡಿ ಯಾರು ಎತ್ತುಗಳಿಂದ ಹೋಗ್ಬಾರ್ದು, ಎತ್ತುಗಳಿಂದ ಹೋಗ್ಬಾರ್ದು ಕೂಡ, ಒಳಗಡೆ ಕೂಡ ಇರಬಾರ್ದು, ಹೊರಗಡೆ ಇರ್ಬೇಕು ಎಲ್ರು. ಹಿಂದಕ್ಕೆ ಸರಿಯಪ್ಪ, ದಯಮಾಡಿ ಅಲ್ಲಿ ನಿಂತಿರ್ ಎಡಗಡೆ ಗ್ರೌಂಡಿನ ಎಡಗಡೆ ನಿಂತಿರ್ತಕ್ಕಂಥ ನಮ್ಮೂರಿನವ್ರೆ, ನಾವೇ ಸಹಕಾರ ಮಾಡಲಿಲ್ಲ ಅಂದ್ರೆ ಇನ್ಯಾರು ಮಾಡ್ತಾರ? ಡಿಸಿ. ಅಲ್ಲಿ ವಾದ ಮಾಡಬಾರ್ದು, ಇನ್ನ ಅನಾವಶ್ಯಕವಾಗಿ ವಾದ ಮಾಡಬಾರ್ದು ಅಲ್ಲಿ ಡಿಸಿ. ಏ ನಿಂಗಯ್ಯ, ಯಾರು ಇರಬಾರ್ದು. ಅಂಪೈರ್ ಓಕೆ. ಹೇಳಿ. ನಿಧಾನ ನಿಧಾನ.
ನಿಧಾನ, ನಾವು ಪದೇ ಪದೇ ಖಾಲಿ ಜನ ದಯಮಾಡಿ ಯಾರು ಒಳಗೆ ಹೋಗ್ಬಾರ್ದು ಅಂತ ಹೇಳ್ತಂದ್ರೆ ಇದಕ್ಕೆ ಹೇಳ್ತೀವಿ. ಈ ರೀತಿಯಾಗಿ ಸಡನ್ ಆಗಿ ಎತ್ತುಗಳು ತಿರುಗಿ ಬಂದಾಗ ನೀವೇ ಒಳಗಡೆ ಸಿಕ್ಕಾಕೊಂಡ್ರೆ ತೊಂದ್ರೆ. ಅದಕ್ಕಾಗಿ ಖಾಲಿ ಜನ ಯಾರು ಹೋಗ್ಬಾರ್ದು ಅಂತ ಹೇಳ್ತಾ ಇದೀವಿ. ಹಿಂದೆ ಸರಿಯಪ್ಪ, ಯಾರು ಬೇರೆ ಯಾರು ಬರಬಾರ್ದು, ಮುಂದೆ ಕುಂತವ್ರು ದಯಮಾಡಿ ಇನ್ನೂ ಸ್ವಲ್ಪ ಹಿಂದೆ ಕುಂದ್ರಿ. ಸಡನ್ ಆಗಿ ಎತ್ತುಗಳು ಮೇಲೆ ಬಂದ್ರೆ ಏನ್ ಮಾಡಿದ್ರಿ ನೀವು ಯಜಮಾನ್ರೆ? ಸ್ಟೇಜಿನ ಮುಂದೆ ಕುಂತಿರ್ತಕ್ಕಂಥ ಯಜಮಾನ್ರು ಹಿಂದಕ್ಕೆ ಸರಿಯಪ್ಪ, ಹಿಂದಕ್ಕೆ ಸರ್ರಿ, ಸ್ವಲ್ಪ ಹಿಂದಕ್ಕೆ ಸರ್ರಿ. ಸಡನ್ ಆಗಿ ಎತ್ತುಗಳು ನಿಮ್ಗೆ ತುಳಿದ್ರೆ ಕಷ್ಟ ನೋಡ್ರಿ ನಿಮ್ಗೆ. ಅವರೆಲ್ಲ ಸರಿಪಡಿಸ್ಕೊಂತಾರೆ, ದಯಮಾಡಿ ಯಾರು ಬೇರೆ ಜನ ಹೋಗ್ಬಾರ್ದು, ಯಾರು ಹೋಗ್ಬಾರ್ದು ಬೇರೆ ಜನ. ಆ ಎತ್ತುಗಳ ಮಾಲೀಕರು ಅವ್ರು ಸರಿಪಡಿಸ್ಕೊಂತಾರೆ. ಅವ್ರು ಏನಿದ್ರು ಕೊಟ್ಟು ಅವ್ರಿಗೆ ಕೊಟ್ಟಿರ್ತಕ್ಕಂಥ 15 ನಿಮಿಷಗಳಲ್ಲಿ ಅವ್ರು ಯಾವುದೇ ರೀತಿಯ ಅಡೆತಡೆಗಳಾದ್ರೂ ಅದಕ್ಕೆ ಅವರೇ ಜವಾಬ್ದಾರರು ಹೊರತು ನಿರ್ಣಾಯಕರು ಅಥವಾ ಕಮಿಟಿಯವರು ಯಾವುದೇ ರೀತಿಯಿಂದ ಜವಾಬ್ದಾರಿ ಇರುವುದಿಲ್ಲ ಅಂತಕ್ಕಂಥ ಸೂಚನೆಯನ್ನ ನಿಮ್ಗೆ ಕೊಡ್ತಾ ಇದ್ದೇನೆ. ಎತ್ತಿನ ಮಾಲೀಕರಿಗೆ ಕೊಟ್ಟಿರುವ 15 ನಿಮಿಷದಲ್ಲಿ ನಗ ಮುರಿಯೋದಾಗಿರ್ಬೋದು ಅಥವಾ ಎತ್ತು ಬಳಗ ತೆಗೆಯೋದಾಗಿರ್ಬೋದು, ಇನ್ನು ಯಾವುದೇ ರೀತಿಯ ಅಡೆತಡೆಗಳಾದ್ರೆ ಅದಕ್ಕೆ ನೀವೇ ಜವಾಬ್ದಾರರು ಕೂಡ. ನಿಮಗೆ ಕೊಟ್ಟಿರುವಂತಹ 15 ನಿಮಿಷಗಳ ಕಾಲಾವಕಾಶದಲ್ಲಿ ಸರಿಪಡಿಸಿಕೊಂಡು ನೀವು ಸ್ಪರ್ಧೆಯನ್ನ ಎದುರಿಸಬೇಕು. ಸರಿಯಪ್ಪ, ಮುಂದೆ ಕುಂತವ್ರು ಸರಿ ಅಣ್ಣ ಯಜಮಾನ್ರಿ, ಸರಿಯಪ್ಪ, ಮುಂದೆ ಸ್ಟೇಜಿನ ಮುಂದೆ ಕುಂತವ್ರು ಸಡನ್ ಆಗಿ ಎತ್ಕೊಂಡು ತಿರ್ಕೊಂಡ್ ಬಂದ್ರೆ ಕಷ್ಟ ನೋಡಿ ನಿಮ್ಗೆ. ಮೇಲೆ ಬಂದ್ರೆ ನೋಡೋರು ನೋಡ್ತೀರಿ, ಸ್ವಲ್ಪ ಹಿಂದೆ ಕುಂತ ನೋಡ್ರಪ್ಪ. ಎತ್ತುಗಳು ಆಲ್ರೆಡಿ ರಾಘವೇಂದ್ರ ತಿರುಪಗೇರವರು ಇದೆ ಕೊಟ್ಟಿರ್ತಕ್ಕಂಥ 15 ನಿಮಿಷಗಳ ಕಾಲಾವಕಾಶದಲ್ಲಿ ಈಗಾಗಲೇ 2 ನಿಮಿಷ ಮುಗಿತಾ ಬಂತು. ಇನ್ನು ನಿಮಗೆ ಉಳಿದಿರ್ತಕ್ಕಂಥ ಸಮಯ 13 ನಿಮಿಷ. ಯಾವುದೇ ರೀತಿಯ ಅಡೆತಡೆಗಳಿಗೆ ನೀವೇ ಜವಾಬ್ದಾರರು ಕೂಡ.
ಅವರೆಲ್ಲ ಸರಿಪಡಿಸಿ ದಯಮಾಡಿ. ಖಾಲಿ ಜನ ಯಾರು ಹೋಗ್ಬಾರ್ದು ಒಳಗಡೆ. ಉಳಿದವರು ಮಾತ್ರ, ಯಾರು ಅವಕಾಶ ಇಲ್ಲ ನಿಮ್ಗೆ ಒಳಗಡೆ ಬರ್ಲಿಕ್ಕೆ. ಈಗಾಗಲೇ ನಿಗದಿತ 15 ನಿಮಿಷಗಳಲ್ಲಿ 3 ನಿಮಿಷವನ್ನ ತಾವುಗಳು ಕಳ್ಕೊಂಡಿದ್ದೀರಿ. ಸೋಲಾರ್, ದಯಮಾಡಿ ಹಿಂದೆ ಯಾರು ಹೋಗ್ಬಾರ್ದು, ಹಿಂದೆ ಓಡಬಾರ್ದು ಯಾರು, ಹಿಂದೆ ಹೋಗ್ಬಾರ್ದು. ಖಾಲಿ ಜನ ಯಾರು ಹೋಗ್ಬಾರ್ದು. ಆಂಜನೇಯ, ತಹಶೀಲ್ದಾರ್ ಆಂಜನೇಯ, ಲಕ್ಕುಂಡಿ ಆಂಜನೇಯ. ಮಂಜುನಾಥ್ ಜಾಗೀರ್ದಾರ್, ಮಂಜುನಾಥ್ ಧರಣಿ ಅವರು, ದಯಮಾಡಿ ನೀವು ಒಂದ್ ಕಡೆ ನಿಂತ್ಕೊಂಡ್ಬಿಡ್ರಣ್ಣ. ನೀವು ಹಿಂದೆ ಓಡಾಡಿ ತಡ್ಕೊಬೇಡ್ರಿ. ಅಲ್ಲಿ ಯಾವುದೇ ರೀತಿಯಿಂದ ತೊಂದರೆಗಳೇನಾದ್ರೂ ಆದ್ರೆ ಅವ್ರಿಗೆ ಹೇಳ್ರಿ ನೀವು. ನೀವೇ ಅಡ್ಡಾಡಬೇಡ್ರಿ ಒಳಗಡೆ. ಇಲ್ಲಿ ನಿಂತಿರ್ತಕ್ಕಂಥ ವೇದಿಕೆ ಎಡಭಾಗದಲ್ಲಿ ನಿಂತಿರ್ತಕ್ಕಂಥ ಜನ ದಯಮಾಡಿ ಹಿಂದೆ ಸರಿಯಪ್ಪ, ಹಿಂದಕ್ಕೆ ಸರಿ ಅಣ್ಣ, ಹಿಂದಕ್ಕೆ ಸರಿ ಅಣ್ಣ. ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಲ್ಲ ನಿಮ್ಗೆ ಪದೇ ಪದೇ, ಒಳಗಡೆ ಹೋಗ್ಬೇಡ್ರಿ ಯಾರು.
ಹಲೋ, ಡ್ರಾನಲ್ಲಿ 5 ಚೀಟಿ ನಂಬರ್ ಇರುಪಗೇರಿ ರಾಘವೇಂದ್ರ ಅವರು ಪ್ರಥಮ ರೌಂಡ್ ಪೂರ್ತಾಗಿದೆ. 300 ಫೀಟಿನಲ್ಲಿ 4 ನಿಮಿಷ 4 ಸೆಕೆಂಡ್ ಅಲ್ಲಿ ಪೂರ್ತಾಗಿದೆ. ಮೂರನೇ ಸ್ಥಾನ ಕೊನಸಾಗದಲ್ಲಿರುವ ಈ ರೌಂಡ್ನಲ್ಲಿ ಜೋಡಿ 3 ನಿಮಿಷ ಹಿಂದಾಗಿದೆ.
ಈಗ ರಾಘವೇಂದ್ರ ಇರುಪಗೇರಿ ಅವರ ಎತ್ತುಗಳು ಸ್ಪರ್ಧೆಯಲ್ಲಿದ್ದಾವೆ. ಮುಂದಿನ ತಯಾರಿ ರವಿಗೌಡ ಮಾತ್ಪಳ್ಳಿ ಅವರ ಎತ್ತುಗಳು ಕೊನೆಯ ಸ್ಪರ್ಧೆಯ ಕೊನೆಯ ಜೋಡಿಗಳು.
ಆತರಿ ಈಗ ನಾಲ್ಕನೇ ಸ್ಥಾನ.
ಈ ಸ್ಪರ್ಧೆಯ ಕೊನೆಯ ಜೋಡಿಯ ಎತ್ತುಗಳು.
ನೀನ್ ಹಿಡ್ಕೊಂಬರಂತ ರೆಡಮ್ಮ ನೀನು ಕಟ್ಟು. ಆತ ನಾಲ್ಕನೇ ಸ್ಥಾನ ನೋಡಮ್ಮ.
ಹಲೋ, ದಯವಿಟ್ಟು ಇರುಪಗೇರಿ ರಾಘವೇಂದ್ರ ಅವರು ಏನು ಕ್ರಾಸ ಅಣ್ಣ?
ನಾವು ಬ್ಯಾಡಪ್ಪ, ನಮ್ಗೆ ಯಾಕೆ ಹೇಳು, ನಮ್ಗೆ ಯಾಕೆ?
ಅಣ್ಣ, ಅಧ್ಯಕ್ಷ Okay, thank you.
ಸಣ್ಣ ಕೈಗೆ ಸಾಕು, ಇದಕ್ಕೆ ಯಾಕೆ ಬೇಕು, ಯಾರಿಗೆ ಬೇಕು?
ಇನ್ನ 10 ನಿಮಿಷ ಬಾಕಿ. 10 ನಿಮಿಷ ಬಾಕಿಯಲ್ಲಿ ಈ ಜೋಡಿ ಈ ಕಾರ್ಯಕ್ರಮದಿಂದ ಕ್ರಾಸ್ ಆಗಿದೆ.
Cross in over game.
Okay, thank you. ಅದೇ ರೀತಿಯಾಗಿ ಡ್ರಾನಲ್ಲಿ.